ಈಗ ಮಂದಿ ಕಾಲ್ಮನ್ ಸುಮಾರು ಬಾಳ ಐತಿ, ಇಲಿ ಹೋತ್ರ ಹುಲಿ ಹೋತಾರ.
ಹ್ಮ್ ಹೌದಪ್ಪ.
ಅದ್ರ ಸಲುವಾಗಿ ಆ ಮಣ್ಣಿ ಚಿಕ್ಕಲ್ಗುಂಡಿ ಇಟ್ಟಲ್ ಬೇರೆ ಬ್ಯಾರೆ ಎಬ್ಸ್ಯಾನ್ಲ.
ಏನಪ್ಪ ಅದು?
ಶಿರೋಳ್ ಲಕ್ಷ್ಮವ್ ಬಸರಾಗ್ಯಾಳತ್ ಎಬ್ಸ್ಯಾನವ.
ಯಪ್ಪ
ಹ್ಮ್
ಸುಳ್ಳು ಸುಳ್ಳು ನಾವು ಹಚ್ಚಿ ಕಿಟಿಗೆ ಏನಾರ ಹೇಳ್ಕೊತ ಹೋಗ್ಬಿಡ್ತಾವ ಜೋಡಿ ಹೋಗ್ಲೇನ?
ಇಲ್ಲವ ಮಾನ್ಯ ಪೇಟ್ಯಾಗ ಭೇಟಿಯಾಗಿದ್ದ ಶಿರೋಳ್ ಲಕ್ಷ್ಮವ್ ಬಸ್ ಬಸರಾಗ್ಯಾಳಂದ ಏಳ್ರಾಗತ್ತಂದ ಹಡ್ಯಾನ ಆಯರ್ ಮಾಡತ್ ಹೇಳಿ ಹನ್ನೊಂದು ರೂಪಾಯಿ ಕೊಟ್ಟಾನ.
ಆ ಇಟ್ಟೆ ಅವ ಹಂಗ ಹೇಳ್ಕೊತ ಹೋಗಿ ಹೆಸರು ಕರ್ಸವ
ಹಾ, ಆ ಕೂಸಿಗೆ ಐದು ರೂಪಾಯಿ ಆತ, ನಿನಗ ಐದು ರೂಪಾಯಿ ಆತ, ಟೋಪಿಗೆ ಟಯಲ್ಗೆ ಎರಡು ರೂಪಾಯಿ ಆತ.
ಹುಟ್ಟಿದ್ದ ಅಪ್ಪ.
ಹ್ಮ್
ಅದು ಐತ್ಲ ಅದು ಐತ್ಲ ಅದು
ಅದು ಅದು ಅಂದ್ರೆ ಏನ? ಈ ಮಗ ಕಬ್ಬಿನ ಪಡ್ದಾಗದ.
ಅವಾಗೇನ್ ನೀಗ್ತೈತಿ ಅವನ ನಾ ಮಾಡೋದಾಗೈತಿ ಈಗ. ಯಪ್ಪ ಅದು ಐತಲ್ಲ ಅದು ಐತಲ್ಲ ಅದು ಐತಲ್ಲ
ನಿನ್ನವನ ತೇಕ್ ಹಚ್ಚಿದಿ ನೋಡಿ ಇಂಥ ಥಂಡ್ಯಾಗ ಅವಂಗ.
ಅದು ಐತಲ್ಲಪ್ಪ ಅದು
ಕೊಟ್ ನೋಡ್ಲ.
ಹಾ, ಅದು ಅದು ಅಂದ್ರೆ ಏನು ನಿನ್ನವನ?
ಅದು ಇವರು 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 ನೋಡ್ ತೋಸ್ಕೊಂಡ್ ಕೋಳಿ ಆಗ್ಯಾನ. ಇಂಥ ತಂಡ್ಯಾಗ ಇಂಥವೆಲ್ಲ ತಡೆಯಂಗಿಲ್ಲಪ್ಪ ನಮಗ.
ಅಲ್ರಿ ಅಜ್ಜವ್ರ,
ಏನಿದ್ರು ಮನಗಂಡ ಕಸುಲೇಬೇಕು ನಮಗ.
ಈಗ ಚಾಲೋ ಐತಿ, ಬಂದು ನೋಡ್ಲ, ಬಿಸಿ ಐತಿ ಹಸಿ ಐತಿ ಗೊತ್ತಾಗ್ತೈತಿ.
ಆಗ ಮೊದ್ಲ ಗೊತ್ತಾಗಿರ್ತೈತಿ ಇದು ಎಟ್ಟ ಐತೆ ಅನ್ನೋದು. ಇನ್ನೇನ್ ನೋಡ್ಲ ನಾನು?
ಇಲ್ಲ ಇಲ್ಲ, ಇನ್ನೈತಿ ಅದ್ರ ಕಾವು ಈಗ ತಗೋತು.
ಯಾಪ ಇವಂಗ ಬ್ಯಾಟ್ರಿ ಹಚ್ಚಿದಿಂದ ಕಾ ಬಾಳತಿ ತಗೋತೈತಿ ಅಪ್ಪ ಇವಂಗ.
ತಂಗಿ ಎಲ್ಲ ಹಳಿದಾಗೈತಿ ಗಾಡಿ, ಏನ್ ಮಾಡಕಿ ಸುಮ್ಮ ಹಂಗ ಜಗ್ಗ್ಯಾಡಿ ಬೆಳತಾನ.
ನಾವು ಯಾಡ್ರ ಹುಟ್ಟಿದ್ದ ಅಲ್ಲ ಉಪ್ಪಿನ ಅಪ್ಪ ಅಂದ್ರೆ ಹುಳಿ ಎಲ್ಲಿ ಹೋಗೈತಿ ಯಪ್ಪ.
ತಂಗಿ
ಹಾ, ಅದನ್ನ ಹೇಳತ್ ಹೇಳ ಅವಾಗ ನಿಮ್ಮ ಅಪ್ಪಾಗ.
ಏ ತಂಗಿ ಬಾಯ್ಲಿ, ಈ ಬೆಪ್ಪನ ಎಲ್ಲಿ ತಂದಿದಿ, ಎಲ್ಲಿ ಹಿಡ್ಕೊಂಡ್ ತಂದಿದಿ ಮೊದಲು ಹೇಳ ನನಗೆ.
ಏನ್ ಪಪ್ಪ ಅದು ಐತಲ್ಲಪ್ಪ ಇವ್ರು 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 ಏನಂತ ಹೇಳ ನಿನಗ?
ಏ ನಿನ್ನವನ ಅವರು ಅವರು ಅನ್ಬೇಡ, ಆಮೇಲೆ ನಿನ್ ಸ್ವಾದರ ಮಾವ ಅಲ್ಲ. ಅವರು ಅವರು ಅಂದ್ರ ಸಮಯ ನೋಡಿ ತೆಗಿತಾ ನಿನ್ ಜಂಪರ್ ಕೌರ ಅಲ್ಲ. ಸಟ್ನ ಕಾಲೇಜ್ ಮುಗಿಸ್ಕೊಂಡ್ ಬಾ ಅಂತ ಹೇಳಿನಿ.
ಮಾಡೋರು ಬಂದಾರ್ರಿ.
ಈ ತರ್ಲೆ ನನ್ನ ಮಗನ ಜೋಡಿ ಹಾಡಿ ಕುಣಿಯಾಕತ್ತಿದಿ,
ಅಪ್ಪ ನಾ ಹಾರಿ ಕುಡ್ದಿಲ್ಲ ಪಪ್ಪ.
ಮತ್ತೇನ್ ತ್ಯಾಕಿ ಬಡ ತಿಕ್ಲಕತ್ತಿದ್ದೇನವ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಅವನ್ ನೀಗ್ಲಾರ್ದ ನಾ ಮಾಡಾಕತ್ತೀನಿ
ಅಲ್ರಿ ಅಜ್ಜವ್ರ,
ಏಯ್ ಯಾರ್ಲೇ ಅಜ್ಜ? ಇದೊಂದ್ ಸಲ ಅಜ್ಜ ಅಂದಿದಿ ಮಗನ, ಇನ್ನೊಂದ್ ಸಲ ನನಗ ಅಜ್ಜ ಗಿಜ್ಜ ಅಂದಿ ಅಂದ್ರ ಮಜ್ಜಿಗೆ ಆಶಕ ನೆಣ ಬಂದ್ ಹಲ್ಲಿ ಬಾಯಾಗ ಸಿಕ್ಕಂಗ ನನ್ನ ಮಗಳ ಆಶಕ್ ಬಂದಿ ಅಂದ್ರ ಈ ದ್ರಾಕ್ಷಿ ಕಟ್ ಮಾಡೋ ಕತ್ರಿ ಇರ್ತೈತಿ ಗೊತ್ತೈತೇನ, ಅದ್ರಲ್ಲಿ ನಿಂದ ಕಟ್ಟ ಮಾಡಿ ತೆಗಿತಾನ ಬ ಬಿಡುದಲ್ಲ.
ನೀವು ಯಾರಂತ ನನಗೆ ಗೊತ್ತೈತ್ರಿ.
ಪಾಪ ಯಪ್ಪ
ಶ್ರೀ ರಾಜವರ್ಮನ ಹರಕ ಕೈಚೀಲ ಅಂತ ನನಗೆ ಚೆನ್ನಾಗಿ ಗೊತ್ತು.
ಕಣ್ಣು ಕಳ್ಕೋಬೇಡ್ಲಿ ಮಗನ, ನನ್ನ ಕೈಯಾಗ ಸತ್ತ ನನಗ್ ಎದುರಾಗಿ ನೀ ನಿತ್ಯ ಹೋತ್, ನನಗ್ ಎದುರಾಗಿ ನೀ ನಿತ್ಯ ಅಂದ್ರ ಹೊತ್ತಿ ಮಗನ ನನ್ನ ಕೈಯಾಗ ಸತ್ತ ಸಣ್ಣಗ ಹಾಕಿದಿ ನನ್ನ ಮಗಳ ಮ್ಯಾಗ ಮತ್ತ ಅದಕ್ ತರ್ತನ್ ನಾ ಕೂತ ನಾ ಯಾರನ್ನೋದು ಇನ್ನೊಮ್ಮೆ ತಿಳ್ಕೊ ಚೆನ್ನಾಗಿ.
ಮಾವ ಅಂದ್ರ ನಿನ್ನ ಮಗಳ ಮೇಲೆ ನನ್ನ ಕಣ್ಣು ಬಿತ್ತು. ನಾ ಕಟ್ಟುವೆ ಅವಳ ಕೊರಳಿಗೆ ಸರದ ಮುತ್ತು, ಅವಳ ಮೂಗಿಗೆ ಇಡುವೆ ಐದು ಕಾಳಿನ ಮಿಂಚುವ ಮುತ್ತು.
ಹ್ಮ್
ಅದಕ್ಕೆ ತರಬ್ಯಾಡುವ ಹಳಿ ಮುದೋಡಿಯ ಅಪತ್ತು.
ಯಪ್ಪ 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 ದುಕ್ಕಿನ ಪಾತ್ರ ಮಾಡ್ರ ಗಾಂವ್ ಆಗಂಗಿಲ್ಲ ಇವ.
ಮುದೋಡ್ಯ ಅನ್ಬೇಡ ಬಿದ್ದೋಡ್ಯ ಮನಗಡ ಆತ ತಂಗಿ.
ಹಂಗ ಮಾಡಿದ್ರೆ ನೀನ್ ಜಾಡಿಸಿ ಹೋಗ್ತಾನ ಮಗನ. ಅಲ್ಲೋ, ಇಲ್ಲಿವರೆಗೆ ಯಾವ ಮಗನೂ ಮುಟ್ಟಿಲ್ಲ ನನ್ನ ಮಗಳ ಜಡಿ. ನೀ ಯಾವ ನನ್ನ ಮಗಳ ಮುಟ್ಟಾವ ಸುಡಿ.
ಯಪ್ಪ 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 ರೀ, ಇವ್ ನೋಡ್ತಾನ ಒಪ್ಪ ರೀ. ಯಪ್ಪ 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 ರೀ, ಇವ್ ಮಾಡ್ತಾನ ಎತ್ತಾರಿ. ಎರಾಕ ಜಾಗಿಲ್ಲ ಹತ್ತಾನಂತ ಎರಿವಲ ಎಳೆಯ ಕರೆ. ಯಪ್ಪ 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 ರೀ, ಇವ್ ನೋಡ್ತಾನ ಒಪ್ಪ ರೀ. ಯಪ್ಪ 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 ರೀ, ಇವ್ ಮಾಡ್ತಾನ ಎತ್ತಾರಿ. ಎರಾಕ ಜಾಗಿಲ್ಲ ಹತ್ತಾನಂತ ಎರಿವಲ ಎಳೆಯ ಕರೆ.
ಚಂದುಳ ಚೆಲುವಿ ನನ್ನ ಹುಡುಗಿ ಹೊಕ್ಕಳ ಹೈಸ್ಕೂಲ ಸಾಲಿಗಿ, ಕಾಯ್ಕೋತ ನಿಲ್ಲವ ಹಾದಿಗಿ, ಈಕಿದೊಂದು ಚಂದನ ಸ್ಮೈಲಿಗಿ.
ಹೌದು. ಆಹಾ,
ಇಬ್ಬನ ಕಟ್ಕೊಂಡ ಹೆಬ್ಬನ ಕಟ್ಟಿ ಮದುವೆ ಮಾಡ್ತಾನಂತ.
ಗೆಳೆಯ ಮರೆಯಕ್ಕಾಗೋದಿಲ್ಲ.
ಎಂಕಂಚಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಎಂಕಂಚಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಹೌದ.
ನಾ ಬಾಳ ಹಚ್ಕೊಂಡಾಕಿ ವಾದಲ್ಲೋ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ವಾದಲ್ಲೋ ಬಲು ದೂರ.
ಆಹಾ.
ಮಾವ, ನಾವು ನಿಂತೀವಿ ಇವಳಿಗಾಗಿ ರೆಡಿ, ನಮ್ಮ ಮುಂದೆ ನಾಟುದಿಲ್ಲ ಈ ನಿನ್ನ ಪುಡಿ.
ಯಾಕ್ಲೇ ಮಂಜ್ಯ ನಿಂದು ಆತಲ್ಲ ಮಾತ ಚೇಂಜ್. ಅಲ್ಲೋ ಮಗನ, ಅವ್ ನೋಡ್ರ ಥಂಡಿ ನಡಗ್ಲತ್ಯಾನ, ನೀನ್ ನೋಡ್ರ ಮುಂದ್ ಹೊಟ್ಟಿದಿ, ಮುಂದ ಕಂಡಪಟ್ಟಿ ಹೊಟ್ಟಿ ಬಂದತಿ, ಮೇನ್ ಐಟಮ್ ಒಳಗ್ ಹೋಗೈತಿ. ನನ್ನ ಮಗಳಿಗೆ ಕೊಡುವಂತದ ನಿಮ್ಮತಿಗೆ ಏನೈತಿ?
ಏ ಮಾವ, ಹಂಗ ನಾಕ್ ಹೋಗ್ಬೇಡ, ಎಲ್ಲರದಿಗೆ ಇರೋದ ನಮ್ಮ ಮತ್ತಿಗೆ ಐತಿ. ಮಾವ ನೋಡಿಲಿ, ಅವಂಗ ಕೊಡ್ತಾನಂದಿ, ಅವಂದು ಊರಾಗ ದೊಡ್ಡ ಕಿರಾಣಿ ಅಂಗಡಿ ಐತಿ. ನಿನ್ನ ಮಗಳ ಅವನು ಕೊಟ್ಟೆ ತಿಳಿ, ನಿನ್ನ ಮಗಳ ಐದು ಬಳ ತುಪ್ಪದಾಗ ತಿಳಿ. ಅದ ನನಗ್ ನನಗ್ ಕೊಟ್ಟೆ ಅಂದ್ರ ನಂದ ಸಾಕಳಿ ಜೆ ಸಿ ಬಿ ಐತಿ, ಹೂವಿನ ಹೂವಿನಾಗ ಜೋಪಾನ ಮಾಡ್ತಾನ ನಿನ್ನ ಮಗಳನ್ನ.
ಮತ್ ನಿಂದ ಏನೈತಿ?
ಮಾವ ಯಾರಿಗೆ ಕೊಡ್ತಿ ಹೇಳಿ, ಇವತ್ತು ಏನಾಗ್ತದೆ ಆಗ್ಲಿ, ಫೈನಲ್ ಆಗೇ ಹೋಗ್ಲಿ.
ಹ್ಮ್ ನೋಡು, ನನ್ನ ಮಗಳನ್ನ ಬಾಳ ಚಂದಂಗಿ ಬೆಳೆಸೀನಿ.
ಏನೇನ್ ಹಾಕಿ ಬೆಳೆಸಿದಿ?
ನೀವಲ್ಲ ಸಾವಿರ ಮಂದಿ ನನ್ನ ಮಗಳ ಬೆಣ್ಣ ಹತ್ತಾರ ಮಕ್ಕಳ್ರೆ, ನಾ ಯಾರಿಗ್ ಕೊಡುದಿಲ್ಲ. ಆದ್ರ ನನಗೆ ಇಬ್ರು ಹೆಣ್ಮಕ್ಳು ಅದಾರ.
ಹಾ,
ದಡ್ಡಕ್ಕೆ ಒಬ್ಬಕ್ಕೆ ಅದಾಳು, ಆಕಿನ ಮದುವೆ ಆಗಲ್ದ ಈಕಿನ ಕೊಡುದಿಲ್ಲ. ದಡ್ಡಕ್ಕಿನ ಒಬ್ಬಕಿನ ಆತನಂದ್ರ ನಾ ಕೊಡ್ತೇನೆ ನೋಡ್.
ಎಲ್ಲಿದಾಳಕ್ಕೆ?
ಯಾಕೆ ಇಲ್ಲೇ ಇಲ್ಲೇ ರೀ ಮಂದ್ಯಾಗ ಕೂತಿರ್ಬೇಕು, ಖರೆ ಭಾಳ ಚಂದ ಅದಾಳ ಆಕಿ.
ಫೋಟೋ ಐತೆ ಆಕಿದ? ಆ ಫೋಟೋ ಫೋಟೋದ ಐತಿ,
ಫೋಟೋ ಅದ ಐತ್ಲೆ,
ತೋರ್ಸ್ಲ ನೋಡು.
ನೀವು ಫೋಟೋ ಅದ ನೋಡಿ ರಿಜೆಕ್ಟ್ ಮಾಡಬೇಡ್ರಪ್ಪ, ಮತ್ತ ಚಂದ ಭಾಳ ಅದಾಳ ಆಕಿ.
ಏ ಚಂದ ಇದ್ರ ಮತ್ತ ಆತ್ಲ, ದೊಡ್ಡಕ್ಕಿದ್ರ ಅವ್ನ್ ಕೊಡಕ್ಕೆ, ಸಣ್ಣಕ್ಕೆ ನನಗ್ ಕೊಡಕ್ಕೆ. ಏ ಮನಗಂಡದಾಳ ಮಾವ. ಎಲ್ಲಿ ಮಾವ ತಿರುಪತಿ ಅದ ಹೋಗಿದ್ರಿ ಈಕಿ ತಲಿ ಯಾಕೆ ಕತ್ತರಿಸಿದಿ?
ಹಾ
ಏ ಮೊಬೈಲ್ದಾಗ ಹಂಗ ಕಾಣ್ತೈತಿ ಓ ಮಗನ, ಚಂದಂಗಿ ನೋಡ, ನೇರಿ ನೋಡಪ್ಪ.
ಮತ್ತ ಅದೇನು ಕತ್ಲ್ಯಾಗ ಹೊಡೆದಿದೇನ ಕರ್ರಗ್ ಜಾರ್ ಕಾಣ್ಲಾಕತ್ಲೆ?
ಅಲ್ಲ ಬಾಬಾ, ಏನಪ್ಪ ಈ ದೊಡ್ಡ ಮಗಳಿಂದ ಭಾಳ ಚಂದ ಐತಿಪ್ಪ. ಇದನ್ನೇ ಡಾಬರ್ ಹಾಕಾಗ ಹಡ್ದದೇನ? ಯಾರ ನಿಮ್ಮ ಇಡ್ಲಿ ತಿಂದ ಹಡ್ದದೇವ ಇದನ್ನ? ಎಷ್ಟು ಚಂದ ಅದಾಳಲ್ಲ ಈಕೆ, ನನಗ ಕೊಡಕ್ಕಿಯಪ್ಪ.
ಈಕಿ ಎಟ್ಟು ಖಾರಕ್ ಹುಟ್ಟಬೇಕಾದ್ರ ಮಗನ ಒಂದು ಕಾರಣ ಐತಿ.
ಹಾ ಏನ?
ಯಾಕಂದ್ರೆ ಇವ್ರವ್ವ ಬಸರಿದ್ದಾಗ ಈಕಿನ ದವಾಖಾನಿಗೆ ತಗೊಂಡ್ ಹೊಂಟೀನಿ,
ಹಾ
ಹಾ,
ಮಲಟಿ ಕೂಡ್ಯಾಗ ಬ್ಯಾನ್ ಬಾಳ ಎದ್ದು ಅಲ್ಲೇ ಹಡದಳು, ಡಾಂಬರ್ ಮಾಡ್ಲತ್ತಿರು, ಅಲ್ಲೇ ಹಾದ್ಯಾಗ ಉಳ್ಳಾಡಿತು ಒಂದ್ ಜರ, ಹಿಂಗಾಗಿ ಕರ್ಗಾಗ್ಯಾಳ ಒಂದ್ ಜರ ತಿಳ್ಕೊಲ.
ಹೆಂಗಾಗೈತಿ? ಅದಕ್ಕೆ ನಾವು ಈ ನಮೂನಿ ಐತಿ, ನಾ ಎಲ್ಲಿ ಡಾಂಬರ್ ಹಾಕಾಗ ಹಡ್ದಾಳಂತ ನಾ ತಿಳ್ಕೊಂಡಿದ್ದೆ.
ಹಾ
ಏ ಹಂಗೇನಿಲ್ಲ.
ಏ ಮಾವ,
ಹ್ಮ್
ಹೋಗ್ಲಿ ಬಿಡು. ಈಗ ಮತ್ತೆ ಇದಾದ ಹೈಬ್ರಿಡ್ ಕಾಣ್ತೈತಿ, ಇದು ಜವಾರಿ ಕಾಣ್ತೈತಿ. ಇದಕ್ಕೆ ಏನೇನು ಹಾಕಿ ಬೆಳೆಸಿದಿ?
ಆಕಿಗೆ ಕಾಜು ಬದಾಮ ಹಾಕಿ ಬೆಳೆಸೀನಿ ನನ್ನ ಮಗಳಿಗೆ.
ಹಾ ಹಾ, ಅಂದಾಗ ಹಿಂಗ್ ಹುಟ್ಟೈತಿ ಅದೇನು ಜವಾರಿ?
ಮತ್ ನೀ ಅಂತಂದು ಹುಟ್ಟಿದಿಪ್ಪ,
ನಾವೇನ ಕುದಿಸಿದ ಬದ್ನಿಕಾಯಿ ತಿಂದು ಹುಟ್ಟಿದೆ ತಿಳ್ಕೊಂಡಿದ್ದೇನೆ.
ಅದ್ನ ಹುಟ್ಟಿದಂಗ ಕಾಣ್ತೈತಿ ಒಂದ್ ಜರ.
ನೋಡಾಕೋ ನಿನ್ನ ಮಳ ಕೈಯಾಗಿನ ಹಸಿರು ನರ ಕಾಣ್ತಾವ, ನಿನ್ನ ಮಗಳಿಗಿಂತ ಬೆಳಗದನ್ನ.
ಏ ಮಾವ, ಈಗೇನ್ ನಮಗ್ ಕುಡ್ತೀವೋ ಹೆಂಗ್ ಮಾಡ್ತೀವೋ? ಬರೀ ಹಿಂಗ ಹೇಳ್ಕೊತ ಹೋಗಾವ ಈಕಿನ.
ಇಲ್ಲ, ನನ್ನ ದೊಡ್ಡ ಮಗಳನ್ನ ಯಾವ ಕ್ಯಾತಿರಿ ನೋಡ, ಯಾವ ಆತಿರಿ ಅವಂಗ ಕೊಡ್ತಾನ ನೋಡ.
ಮಾವ ದೊಡ್ಡಕಿನ ದೊಡ್ಡವಂಗ ಕೊಡು,
ಮಾ
ಹ್ಮ್ ಹಂಗಾದ್ರ ಕರಿಲಿ.
ಸಣ್ಣಕಿ ನನಗ ಇರ್ಲಿ. ಕರಿ ನೋಡು ಎಲ್ಲಿದಾಳು
ಹಾ, ಕರಿಲ್ಲ.
ಏ ತಂಗಿ ರೇಣುಕವ್ವ
ಏ ರೇಣುಕವ್ವ, ನಿನ್ನ ಮಗಳ ದೊಡ್ಡಕ್ಕೆ
ಬಾರವ್ವ,
ಮಾವ.
ಬ್ಯಾಡೋ ಪುಣ್ಯಾತ್ಮ, ನಿನ್ನ ಮಗಳು ಬೇಡ, ನೀನು ಬೇಡ.
ಬಾ ಇಲ್ಲಿ.
ಮಾವ
ತಂಗಿ
ಮಾಮ ಕರ್ಲಿಕತ್ತನ ಹೊರಗೆ ಬಾ.
ಬಾರವಾ ಬಾ, ಎಲ್ಲಿ ನಮ್ಮ ಶಾಂತವ ಕಣ್ಣ ತಿಕ್ಕದ ಕೂತಿದ್ಯಲ್ಲ ನೋಡ. ಬಾಬಾ ಒಂದ್ ಜರ್ನ ಇವ್ರಿಗೆ ತೋರ್ಸ್ ಬಾ ನಿಂದು ಒಂದ್ ಜರ ಮಾರಿ ಹೌ ಹರಿ ಓಡ್ಲಿ ಮಕ್ಕಳು ಹೌ ಹರಿ.
ಮಾವ ಅಲ್ಲಿ ಎಲ್ಲೇ ಕಲ್ಲು ಐತಿ ಅಂತ ತಿರುಗಿ ಬಡ್ಕೊಂಡ್ ಸಾಯ್ತೀವಿ.
ಮಾ ಮಾವ, ಈಕಿನ ಕಂಟ್ರೋಲ್ ಹೆಂಗ ಮಾಡೋದು? ಈಕಿನ ಸಾಕೋದ್ ನಮಗ ಆಗಂಗಿಲ್ಲ.
ಯಾರ ರೇಣುಕವ್ನ?
ಈಕಿ ಹಾ, ನಿನ್ನ ಮ ದೊಡ್ಡ ಮಗಳನ್ನ ಅಲ್ಲ, ಈಕಿ ಸೀರೆಗಳು ನಮ್ಮ ಮಸೂತ್ಯಾಗ ನೋಡಿದೇನು?
ಹ್ಮ್ ಹ್ಮ್
ನಮ್ಮ ಭಾರತ ದೇಶದ ಸೋನಿಯಾ ಗಾಂಧಿ ಪ್ರಧಾನಮಂತ್ರಿ ಆಗಿ ಹೋದಳ, ಬಹುಶಃ ಆಕಿ ಅಟ್ಟ ಸೀರೆ ಈಕಿ ಇರ್ಲಾಕಿಲ್ಲ.
ಹಾ ಅಟ್ ಡಿಮಾಂಡ್ ಐತಿ, ಒಮ್ಮೆ ಉಟ್ರ ಮತ್ತೊಮ್ಮೆ ಉಡುಲಕ್ಕೆ.
ಉಡುದಿಲ್ಲ.
ಹಾ
ಮದಿಗೆ ಹೋಗ್ತಾಳೋ, ಒಂದು ಸೀರೆ ಇಸ್ಕೊಂಡು ಬರ್ತಾಳೋ, ಅದನ್ನ ಎಂಟು ದಿವಸ ಉಟ್ಕೋತಾಳ.
ಹಾ ಅಟ್ ಡಿಮಾಂಡ್ ಐತೆ ಆಕೆದು.
ಇಟ್ಕೊಂಡು ಒಮ್ಮೆ ಬಿಟ್ಲಂದ್ರ ಮತ್ತೊಂದು ಕುಬಸಕ್ ಹೋಗಿರ್ತಾಳ, ಅಲ್ಲೊಂದು ಸೀರೆ ಇಟ್ಕೊಂಡ್ ಬರ್ತಾಳ.
ಹಾ
ಈಕಿ ಖರ್ಚ ನಮಗ್ ನೀಗುದಿಲ್ಲ, ಈಕಿ ನಮಗ್ ಬ್ಯಾಡ,
ಹಾ
ಹಾ
ನಮಗ ಈಕಿನ ಪಾಡ ಕಾಣ್ತಾಳ, ಈಕಿನ ಕೊಟ್ಟು ಬಿಡ್ರಿ.
ಇಲ್ಲ ಇಲ್ಲ, ಆಕಿನ ಕೊಡಲ್ದ ಈಕಿನ ಅನ್ಕ ಕೊಡುದಿಲ್ಲ.
ಹಾ,
ಏ ಮಾವ ಹಂಗ ಮಾಡ್ಬೇಡ.
ನೀವು ಜಾಗ ಖಾಲಿ ಮಾಡ್ರಿ ನಡ್ರಿ.
ಮತ್ತ ಒಂದಕ್ಕೊಂದು ಆಫರ್
ಏ ಮಾವ ಹಂಗ ಮಾಡಬೇಡ.
ಹ್ಮ್
ಒಂದಕ್ಕೊಂದು ಆಫರ್ ಏನ್ರಿ ಇಟ್ಟದೇನ?
ಹೌದ,
ಮತ್ತ ಆಕಿನ ಮಾಡ್ಕೊಂಡ್ರೆ ಈಕಿನ ಕೊಡ್ತಿದ್ದೆ ಅಂದ್ರೆ ಆಕಿದು ಹೂನ.
ಆಕಿನ ಬೇಕಾದ್ರ ಒಂದ್ ಮಾ ಮೊದಲೊಂದ್ ಯಾರ ಕೋಲ್ಗೇಟ ಬ್ರೇಸ ತೊಗೊಂಬ ಆಕಿ ಹಲ್ಲು ಹಚ್ಚಿ
ಹೊಲಸದೀನಿ.
ಹಾ, ಇದೇನಂದಿ ಬರೋಬರ ಐತಿ.
ತೆಕ್ಕಾಕ್ಯತ.
ನಮ್ಮ ಕಿವಿಡಿ ಕಿಟ್ನಾಗ ಹೇಳಿನಿ ಓಪ, ನೀ ಸ್ಟೇಜ್ ಮ್ಯಾಗ ತರಾಗ ಸೇಂಟ್ ಬಾಟ್ಲಿ ಕೊಟ್ಟಿನಿ, ಒಂದು ಬ್ರೇಸ್ ಕೊಟ್ಟಿನಿ, ಕೋಲ್ಗೇಟ್ ಕೊಟ್ಟಿನಿ, ಆಕಿನೆಲ್ಲ ಶಿಸ್ತ ತಿಕ್ಕ ತೊಳೆದಿಲ್ಲ ಸ್ಟೇಜ್ ಮ್ಯಾಗ ತರಬೇಕಾಗಿತ್ತು. ಆದ್ರೆ ಎಲ್ಲಿ ಸಿಗುವಾಡ್ರಿ ಆಕಿ. ಈಗ ನಮ್ಮ ಅಣಿಗೆ ಪರಸುಮಾಮ ಎಲ್ಲ ಹುಡುಕಾಡಿ ಬಂದ್ರಿ ಸ್ವಾಮಿಗಳು, ಎಲ್ಲಿ ಸಿಗುವಾತ್ರಿ ನಿಮ್ಗೆ ರೇಖೆ ಅಂದ. ಅದಕ್ಕ ಸುಮ್ ಕೂತದೀವ್ರಿ. ಕಿವಿಡಿ ಕಿಟ್ನಾಗೆಲ್ಲ ಒಂದು ಸೇಂಟ್ ಬಾಂಡಿ ಕೊಟ್ಟು ಕೊಡಿ ಎಲ್ಲ ಹೊಡ್ಕೊಂಡು ಆಕಿನೆಲ್ಲ ಫ್ರೆಶ್ ಮಾಡ್ಕೊಂಡು ಬಾರಪ್ಪ ಅಂತ ಹೇಳಿದ್ನಿ. ಅವ ಪುಣ್ಯಾತ್ಮ ಎಲ್ಲಿ ಮನೆಗೇನೋ ದೇವ್ರ ಬಾಲ್.
ಆಯ್ತಾಯ್ತು, ತರ್ಸುನ್ ತರ್ಸುನ್.
ಮಾವ ಈಗ
ನೋಡು, ಈ ಖರ್ಚ ನಮಗ್ ನೀಗುದಿಲ್ಲ.
ಹ್ಮ್
ಯಾಕಂದ್ರ ಆಕಿ ಎಂಟು ದಿವ್ಸಕ್ಕೊಂದು ಜಂಪರ, ಎಂಟು ದಿವ್ಸಕ್ಕೊಂದು ಸೀರೆ, ಇನ್ನ ಏನೇನು ಉಟ್ಕೋತಾಳೋ ಒಳಗೇನು ನನಗ್ ಗೊತ್ತಿಲ್ಲ.
ಹಾ
ಅವು ತಂದು ಕುಡ್ದು ನಮಗ್ ಆಗೋದಿಲ್ಲ.
ಹ್ಮ್
ನಮ್ಮ ಸಂಗೀತ ಬಳಗದವ್ರು ಒಂದು ರಾತ್ರಿಗೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ತಗೋತಾರ.
ಹ್ಮ್
ನಿನ್ನ ದೊಡ್ಡ ಮಗಳನ್ನ ಇವ್ರಿಗೆ ಕೊಟ್ಟು ಬಿಡಪ್ಪ.
ಏ ತಂಗಿ,
ನಿಂಗಪ್ಪನ ಕೂದ್ಲ ಆರ್ಸೋರ್ ಸಹಿತ ಬಿಡಂಗಿಲ್ಲ ಅವ್ನ್ ಕೊಡ್ರಿ. ಓ
ಏ ತಂಗಿ, ಒಂದ್ ಕೆಲಸ ಮಾಡೋನ್ ತಂಗಿ, ನಿಮ್ಗ ಇಬ್ರಿಗೆ ಕೊಡುದಿಲ್ಲ, ನಾ ಪೊಲೀಸನ್ ಮಗ್ಗ ಕೊಡ್ಬೇಕತ್ತನ.
ಈಗ ಹೆಂಗ್ ಮಾಡವ? ಹಾ, ಯಾರಿಗೆ ಕೊಡ್ಬೇಕತಿ? ನಮ್ಮ ಊರಾಗ ಅವ್ಯಾವಪ್ಪ ಸೂರ್ ಪೊಲೀಸನ ಮಗ.
ಏ ಅಲ್ಲೇ ನೋಡಿಲ್ಲ, ಅಲ್ಲಿ ದುರ್ಗಾಯಿ ಗುಡಿ ಐತೆ ನಮ್ಮ ಹಳಬರು ಗಜು ಅಣ್ಣ.
ಏ ಮಾವ, ಈ ಬಂಗಾರ ಹೋದ ಸ್ಕ್ರ್ಯಾಪ್ದಾಗ ಹಾಕಬೇಡ ಮಾವ. ನೀ ಪೊಲೀಸರ ಮಗ ಅನ್ನೋದಟ್ಟ ನೋಡಿ, ಅವ ಚಟದಾಗ ಸುದ್ದಿಲ್ಲೋ ಮಾವ.
ಯಾಕ ಏನ್ ಮಾಡ್ತಾನ?
ಒಂದ್ ಹರಿಯಾಗ ಎಮ್ಮಿ ಬಿಟ್ಕೊಂಡ್ ಹೋದಂದ್ರ ಮಡ್ಡಿಗೆ ಅಲ್ಲಿ ಗುಡ್ಡದ ಮ್ಯಾಗ ಕುಂತ ಗಾಂಜಾ ಸೇದ್ಲಾಕತ್ತಂದ್ರ ಎಮ್ಮಿಗಳು ಎಲ್ಲಿ ಹೋಗ್ಯಾವ ಅನ್ನೋದು ಕಬ್ರ ಇರಂಗಿಲ್ಲ ಅವಾಗ.
ಹಾ ಹಾ
ಎಮ್ಮಿಗಳು ಮೇದ್ ಮೇದ್ ತಾನ ಮನಿಗೆ ಬಂದಿರ್ತಾವ. ಅವ ಹಿಂದಾಗಡೆ ಹೊತ್ತು ಮನಿಗೆ ತಲೆ ಅಂದ್ ಗುಂಗ್ ಇಳ್ಯಾನ, ಅವಾಗ ಹುಡುಕ್ಯಾಡ್ತಾನ ನನ್ನ ಎಮ್ಮಿ ಎಲ್ಲಿ ಹೋದ್ವು ಅಂತೇಳಿ. ನೋಡು ಮಾವ, ಹೋಗಿ ಹೋಗಿ ಈಕಿನ ಬಾಯಾಗ ನುಗ್ಗಿಸ್ಬೇಡ.
ಏ ಇಲ್ಲ ಇಲ್ಲ, ಕೊಟ್ರ ಅವ್ರಿಗೆ ಕೊಡವ. ತಂಗಿ ಇಲ್ಲಿ ಬಾಯ್.
ಏ ಮಾವ, ಹಂಗ ಮಾಡಕ್ ಹೋಗ್ಬೇಡ.
ಹ್ಮ್
ಈಕಿನೇನ ಇನ್ನ ಮದ್ವಿ ಮಾಡವ ನೀ ಹಿಂಗ ನಮಗ ಬರೇ ಪೊಲೀಸನ ಮಗ್ಗ ಪಿ ಎಸ್ ಐನ ಮಗ್ಗ ಅತ್ತೇನೆ ಈಕಿನ ಮಾಯಾವತಿಗತೆ ಮದ್ವಿ ಇಲ್ದ ಮುದುಕಿನ ಮಾಡ್ಬೇಕಂತ ಮಾಡಿಯೋ.
ಏ ಹಂಗ ಹಂಗೇನಿಲ್ಲ, ಆಕಿಗೆ ತಕ್ಕ ವರ ಸಿಕ್ತಂದ್ರ ಅಷ್ಟ ಮಾಡವನ.
ಮಾವ ಮಾವ ದೊಡ್ಡ
ಅಲ್ಲೋ ಮಾವ, ನಮಗೇನಾಗೈತಿ? ಹೈಟ್ ಇಲ್ಲೋ, ಚೆಸ್ ಇಲ್ಲೋ, ವೈಟ್ ಇಲ್ಲೋ, ಏನಾಗೈತಿ ನಮಗ್ ಕೊಡ್ಲಾಕ?
ಮಾವ
ನಿಂದೇನು ಕಡ್ಲೆ ಐತೇನೆ ನೆಸಕಿನ್ಯಾಗ?
ಹ್ಯಾಂಗ ಹೈಟ್ ಹೈಟ್
ಮಾವ ದೊಡ್ಡವ್ರ ಒಂದು ಮಾತು ಹೇಳ್ಯಾರ, ಹೂವ ಬಾಡೋಕಿಂತ ಮೊದಲು ಮುಡಿಬೇಕತ್ತ, ಹಣ್ಣ ಕೊಳತ ಹೋಗೋಕಿಂತ ಮೊದಲು ತಿನ್ಬೇಕತ್ತ, ಹೆಣ್ಣ
ಹ್ಮ್
ಹಾ, ಇದು
ಯೌವನ ಮೀರುದ್ರಾಗ ಮದ್ವಿ ಮಾಡ್ಬೇಕತ್ತ. ಏರ್ಮಾರ ವಯಸ್ಸಿನ್ಯಾಗ ಯೌವನ ಮೀರಿ ಹೋದ್ರು ಇನ್ನೂ ಕೂಸು ಕೂಸು ಅಂತೇಳಿ ಕುಂತ ಬಿಡ್ತೀರಿ. ಆಗ ನಮ್ಮಂತ ಹುರುಬುಟ್ಟು ಹುಡುಗರು ಇದೊಂದು ಲೈಸೆನ್ಸ್ ಇರ್ಲಾರ್ದ ಪೀಸು ಪೀಸು ಅಂತೇಳಿ ಬೆನ್ನತ್ತಿ ಬೀಸ್ತೀವಿ ಪ್ರೇಮದ ಬಲಿ. ಆಗ ಹೆಣ್ಣಿನ ಮನದೊಳಗೆ ಒಡೆಯುವುದು ಕಾಮದ ಶಲಿ, ಮೋಹದ ಮತ್ತಿನಲ್ಲಿ ಮರೆತು ಜಿಗಿಯುವರು ಮರ್ಯಾದೆ ಎಂಬ ಬೇಲಿ. ಆಗ ಹಡಿದವರು ಹಣಿಗೆ ಕೈ ಹಚ್ಚಿಕೊಂಡು ಕುಳಿತು ಆಗುವರು ಪ್ಯಾಲಿ. ನಾವು ಎಷ್ಟು ಹೇಳ್ರೆ ಎಲ್ಲ ಖಾಲಿ. ಹೆಣ್ಣಿಗೆ ಹಾಕಬೇಕು ಮಾವ ಯೌವನ ಮೀರುದ್ರಾಗ ಮದುವೆ ಎಂಬ ಬಂಧನದ ಕೀಲಿ. ಹೊಸ ಬಾಳಿನಲ್ಲಿ ಕಾಲಿಟ್ಟು ಆಡುವರು ಆನಂದದ ಜೋಕಾಲಿ. ಸೈಲಿ ಬಿಟ್ರೆ ನಿನ್ನ ಮಗಳನ್ನ ಹೊಡಸ್ತನ ಮಾವನ ಜೋಲಿ.
ಜೋಲಿ ಹೊಡ್ಸಾರ ಮಕ್ಕಳಿವ್ರು, ಜೋಲಿ ಹೊಡಸ್ತಾರ ಥಂಡ್ಯಾಗ ತೇಕ್ಲತ್ಯಾರ ಜರ ಡ್ಯಾನ್ಸ್ ಮಾಡಿದಕ್ಕಾಗಿ ಜೋಲಿ ಏನ್ ಹೊಡಸ್ತಾರ
ಯಪ್ಪ ಏನ್ ಹೊಡಸ್ತಾನಂತ?
ಯಾಟ್ ಮಾಡೀನಿ ಮೊದಲೊಂದು ಮಾಡೀನಿ, ಹಿಂದಾಗಡೆ ಹಂಗಾಗಲ್ಲ, ಸುಮ್ಮ ಕೊಂಡ್ರ.
ಇಂಥ ಥಂಡ್ಯಾಗ.
ಮಾವ ನಿನ್ನ ಮಗಳಂತೇಲೇನೈತಿ ಏನೈತಿ ಅಂತದೇನೈತಿ, ಮಾವ ನಿನ್ನ ಮಗಳಂತೇಲೇನೈತಿ.
ಏನೈತಿ ಏನೈತಿ ಅಂತದೇನೈತಿ,
ಯಪ್ಪ ನಿನ್ನ ಮಗಳ ಹತ್ರ ಏನೈತಿ ಅಂತ ಕೇಳ್ತಾನ. ಹೇಳ ನೀನು ಅವನ ಪದಕತ್ತೆ ಹೇಳ.
ನನ್ನ ಮಗಳ ಹತ್ತ ಬಂದ ಪದಕೈತಿ ಪದಕೈತಿ ಬಂಗಾರ ಪದಕೈತಿ.
ಆ ಪದಕ ನಮ್ಗ ಈಗ ಬೇಕಾಗೈತಿ, ಬೇಕಾಗೈತಿ, ಪದಕ ಬೇಕಾಗೈತಿ.
ಬೇಕಾಗೈತಿ ಅಂದ್ರ ನಾನು ಕೊಡುದಿಲ್ಲ, ಕೊಡೋದಿಲ್ಲ, ನಾನು ಕೊಡುದಿಲ್ಲ.
ಕೊಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ, ಬಿಡುದಿಲ್ಲ ನಾವು ಬಿಡುದಿಲ್ಲ.
ಬಿಡುದಿಲ್ಲ ಅಂದ್ರ ನಾನು ತೋರ್ಸೋದಿಲ್ಲ, ತೋರ್ಸೋದಿಲ್ಲ, ನಾನು ತೋರ್ಸೋದಿಲ್ಲ.
ತೋರ್ಸುದಿಲ್ಲ ಅಂದ್ರೆ ನಾವು ಕೆಳಗಿಲ್ಲ, ಕೆಳಗಲ್ಲ ನಾವು ಕೆಳಗಲ್ಲ.
ನಾ ತೋರ್ಸೋದಿಲ್ಲ, ನಾ ಬಿಡಂಗಿಲ್ಲ, ನಾ ಕೊಡಂಗಿಲ್ಲ, ನಾ ತೋರ್ಸಂಗಿಲ್ಲ.
ನಾವು ಬಿಡುದಿಲ್ಲ. ಏ ಬಿಡಂಗಿಲ್ಲ, ಏ ಬಿಡಂಗಿಲ್ಲ, ಏ ಬಿಡಂಗಿಲ್ಲ.
ಅಲ್ಲ, ಅವ್ರದ್ದು ಏನೋ ಅಳಗ್ಯಾಡ್ಲಾರ್ದ ನಂದ ಅಳಗಾಡ್ಸ್ಲೇನ?
ಏ ತಂಗಿ, ಇಲ್ಲಿ ಹೇಳ್ತಾನೆ ಕೇಳ ತಂಗಿ.
ಇಂಥವ್ ಕೊಡ್ತೀಯಪ್ಪ ನೀ ಹೋಗಿ ಹೋಗಿ
ಈಗ ಇಲ್ವಾ ಅಂತವ್ರಿಗೆ ಏನ್ ಕೊಡ್ತಿ, ನಿನಗ ಗೊತ್ತಾಗ್ತತಿಲ್ಲ.
ಮತ್ತೆ ಆಗ ಇಲ್ಲೇ ನೆಲೆ ಇಲ್ಲಪ್ಪ ಇವ್ರು, ಅಲ್ಲೇನ್ ಮಾಡ್ತಾರ?
ಹಾ ಏ ತಂಗಿ, ನಾ ಒಂದ್ ಮಾತು ಹೇಳ್ತೀನಿ ಕೇಳು.
ಓ ಏನ್ ಪಪ್ಪ?
ಈಗ ಮಂದಿ ಕಾಲ್ಮನ್ ಸುಮಾರು ಭಾಳ ಐತಿ, ಇಲಿ ಹೋತ್ರ ಹುಲಿ ಹೋತತಾರ.
ಹ್ಮ್ ಹೌದಪ್ಪ.
ಅದ್ರ ಸಲುವಾಗಿ ಆ ಮಣ್ಣಿ ಚಿಕ್ಕಲ್ಗುಂಡಿ ಇಟ್ಟಲ್ ಬೇರೆ ಬ್ಯಾರೆ ಅಬ್ಷನ್ಲ ಶಿರೋಳ್ ಲಕ್ಷ್ಮವ್ ಬಸರಾಗ್ಯಾಳತ್ ಅಬ್ಷನ್ವ.
ಏನಪ್ಪ ಅದು?
ಏ ಮಾವ, ಅಲ್ಲೋ ಆಕಿ ಮೈ ಮುಟ್ಟದಲ್ಲ, ಈಗ ಮನ್ಕೊಂದು ಮಂಚ ಸಹಿತ ಮುಟ್ಟಿಲ್ಲ, ನಾವು ಹೆಂಗ ಬಸರ ಹಾಕಳು?
ಯಪ್ಪ
ನಿಮಗ ಅಲ್ಲಿ ಬಿಡೋ ಮಗನ.
ಯಪ್ಪ,
ಹ
ಸುಳ್ಳು ಸುಳ್ಳು ನಾವು ಹಚ್ಚಿ ಕಿಟಿಗೆ ಏನಾರ ಹೇಳ್ಕೊತ ಹೋಗ್ಬಿಡ್ತಾವ್ರ ಜೋಡಿ ಹೋಗ್ಲೇನ?
ಇಲ್ಲವ ಮೊನ್ನೆ ಪೇಟ್ಯಾಗ ಭೇಟಿಯಾಗಿದ್ದ ಶಿರೋಳ್ ಲಕ್ಷ್ಮವ್ ಬಸ್ ಬಸರಾಗ್ಯಾಳಂದ. ಆಯ್ತ ಏಸ್ರಾಗತ್ತೈನಿ ಏಳ್ರಾಗತ್ತಂದ.
ಹ್ಮ್
ಹಡ್ಯಾನ ಆಯರ್ ಮಾಡತ್ ಹೇಳಿ ಹನ್ನೊಂದು ರೂಪಾಯಿ ಕೊಟ್ಟಾನ.
ಆ ಇಟ್ಟೆ ಅವ ಹಂಗ ಹೇಳ್ಕೊತ ಹೋಗಿ ಹೆಸರು ಕರ್ಸವ.
ಹಾ, ಆ ಕೂಸಿಗೆ ಐದು ರೂಪಾಯಿ ಆತ, ನಿನಗ ಐದು ರೂಪಾಯಿ ಆತ, ಟೋಪಿಗೆ ಟಯಲ್ಗೆ ಎರಡು ರೂಪಾಯಿ ಆತ.
ಅಂದ್ರ ಏನಪ್ಪ ಮುಟ್ಟಲ್ದ ಬಸರಕ್ಕಾರನ
ಯಾನವ ಹಂಗ ಹೇಳತ್ತಿದ್ದ, ಕರೇನೋ ಸುಳ್ಳು ತಂಗಿ.
ಹಂಗ ಹೊಯ್ಕೋತ ಹೋಗವ
ಹ್ಞೂ, ನೀ ಭಾಳ ಪಚ್ಚ ಇರ್ಬೇಕ. ಆಕಿ ಲಸ್ಮವ ತಗೊಂಡ್ ನೋಡುವ ಹಿಂಗ ಆತಳವ ತಂಗಿ.
ಅವ್ರ ಅಕ್ಕಳ್ನ ತಂಗಿ. ಹಾ
ಈಗ ಮಂದಿ ಕ್ಯಾಟ್ ಐತಿ.
ಆಯ್ತಪ್ಪ,
ಹಾ, ಹಂಗ ಹಂಗ ಎಲ್ಲಾರಿ ಮಾಡಿ ಗಿಡಿವ ಮತ್ತ.
ನಾ ಏನು ಮಾಡಂಗಿಲ್ಲಪ್ಪ.
ಹ್ಞೂ, ಮತ್ತೆ ಎಲ್ಲಾರಿ ಆಡ್ಸ್ಪ ಅಂತ ಹೇಳಿ ಕೈಯಾಗ ತಾತ್ ಕೊಟ್ಟೆ ಅಂದ್ರ ಆಣಿ ಬತ್ತ ಆಣಿ, ಯಾವ ರಾಣಿ, ಬಿಜಾಪುರ ಆಣಿ, ಇದ್ಯಾಕ್ ಬತ್ತು ಮುಡ್ದಾರನ್ ತಲಿ ಮೇಲ್ಸ್ರಾಕ್ ಬತ್ತ ಅಂತ ಹೇಳಿ ನಾ ಕುಂಡ್ರದಾದಿತ್ ಮತ್ತ.
ಹ್ಮ್.
ಎಲ್ಲಿ ವಾಂಡಿದ್ರು ಮಗಳು ವಾಂಡದಳಪ್ಪ.
ಹ್ಮ್.
ಇಂಥವ ಪೂರೋಟ ಅಲ್ಲ, ಇನ್ ಎಂಥ ಪೂರೋಟ ನನ್ನ ಕೈಯಾಗ.
ಬಾ ತಂಗಿ ಬಾ, ಹೋಗುನ್ ಬಾ ಏನ್.
ಹೋಗು ನಂದೆಪ್ಪ, ನೀನ್ ನಡಿ, ನಾ ಬರ್ತೀನಿ.
ಬಾ. ಸಾಕಾಗೈತಿ ಬಾ, ಅವಕ್ ಮೊದಲು ಏನ್ ಮಾಡ್ತಿ ಬಾ.
ಏ ಎಲ್ಲಿ ನಡಿಯಪ್ಪ, ನಾ ಬರ್ತೀನಿ. ಇ- ಇದೊಂದ್ ಸಿಕ್ಕಿಲ್ಲ ಹೋಗ್ ನನ್ನ ಕೈಯಾಗ.
ಎಬಸ್ ಎಬಸ್.
ಕಟ್ಟಿ ಕಟ್ಟಿ ಜಡ್ಸ.
ಏ ಮಾವ.
ಆ.